ಕಡೆಯಿಂದ, ರಾಜಸ್ಥಾನ್ ಕಡೆಯಿಂದ ಎಲ್ಲೇ ಅವರು ಓಪನ್ ಅಪ್ ಮಾಡಿದರೆ ಅದಕ್ಕೆ ಮಾತ್ರ ನಮ್ಮ ಸೇನೆ ರೆಡಿ ಇದೆ. ಅವರ ನಾನು ಮುಂಚೆ ಹೇಳಿದ ಹಾಗೆ ಆವಾಗಿಂದ ಹೇಳ್ತಾ ಇದ್ದೀನಿ ತುಂಬ ದಿವಸದಿಂದ, ಆ ಭೂಪಟದಲ್ಲೇ ಅವರು ಕಾಣಬಾರ್ದು ಆ ರೀತಿ ನಾವು ಮಾಡಿಡ್ತೇವೆ.
ಹೌದು,
ನಮ್ಮ ಸೇನೆ ಇಲ್ಲಿವರೆಗೆ ಇದು any case politeness is not a weakness.
Correct.
ನಾವು ಸಂಭವಿತರಾಗಿ ಏನು ಇಲ್ಲ ಏನು ಗೊತ್ತಿಲ್ಲ, ಆವಾಗಲೇ ಮಾಡಬೇಕಾಗಿತ್ತು. ಈಗ ಇಸ್ರೇಲ್ ಇಸ್ರೇಲ್ನವರು ಆ ಯಂಗ್ಸ್ಟರ್ಸ್ಗಳು ಸಾವಿರದ ಐನೂರು ಜನ ಕೊಂದರು ಹಮಾಸ್ನವರು.
ಹ್ಮ್
ಹಮಾಸ್ನವರು ಕೊಂದಾಗ ನೋಡಿ ಅಲ್ಲಿ ಆವಾಗ ಶುರು ಮಾಡಿದ್ದು ಈಗ ಎರಡು ವರ್ಷ ಆಗ್ತಾ ಬಂತು, ಲಗಾತಾರ್ ಕಂಟಿನ್ಯೂಸ್ ಫೈ ಮಾಡ್ತಾ ಇದ್ದಾರೆ ಅಟ್ಯಾಕ್. ಆ ಚಿಕ್ಕ ರಾಷ್ಟ್ರ ಹಮಾಸ್ನವರು ತಲೆ ತಲೆ ಬುಡ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದು ಈ pakistan ದ್ದು ವಾರ್ ಮಿಷನರಿ ಏನಿದೆ, ಯಾರಿಗೆ ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡ್ತಾ ಇದೆ, ಅವ ಆ ಮಿಷನರಿ ವಾರ್ ಮಿಷನರಿಯನ್ನು ನಾವು ಕಂಪ್ಲೀಟ್ ಧ್ವಂಸ ಮಾಡಬೇಕು. ಇದು ಇಲ್ಲಿಗೆ ನಿಲ್ಲುವ ಹಾಗಿಲ್ಲ, ಇದು ನಡೀತದೆ. ಅವರು ನಾವು we can expect some reactions, retaliation from Pakistani forces.
So ನಮ್ಮ ಭಾರತ ಈಗ ಯಾವ ರೀತಿ ಸನ್ನದ್ಧವಾಗಿದೆ ಅವರ ಪ್ರತಿದಾಳಿಯನ್ನು ಎದುರಿಸೋದಕ್ಕೆ ಅಂತ?
ನಾವು ನಾವು ಬಿಲ್ಟಪ್ ಆಲ್ರೆಡಿ ಆಗಿ ಆಗಿದೆಯಲ್ಲ. ಸೊ ಏರ್ಕ್ರಾಫ್ಟ್ಸ್ಗಳು ಅವರವರ ಜಾಗದಲ್ಲಿ ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿ ಇದ್ದಾರೆ.
ಪೊಸಿಷನ್ ಅಲ್ಲಿವೆ. ಹ್ಮ್
ಇನ್ಫೆಂಟ್ರಿ, ಲ್ಯಾಂಡ್ ಆರ್ಮಿ, ನಮ್ಮ ಆರ್ಮಿಯವರೆಲ್ಲ ಸರಿ ಇದ್ದಾರೆ. ಪೂರಾ ನಮ್ಮ ಈ india is a ಪರ್ಯಾಯ ದ್ವೀಪ ಇದು. ಈ ಕಡೆ ಆ ಕಡೆ ಸಮುದ್ರ ಇದೆ, ಮೂರು ಕಡೆನೂ. ಅಲ್ಲಿ ನಮ್ಮ ಹಡಗುಗಳು, ವಾರ್ಶಿಪ್ಸ್ಗಳು ಅದನ್ನು ಕಾಯ್ತಾ ಇದೆ. ಏನಾದರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ pakistan ದ ಯಾವುದೇ ನೆವಿ ಅಟ್ಯಾಕ್ ಆಗಲಿ, ಸಮುದ್ರದಿಂದ ಬರುವ ಅಟ್ಯಾಕ್ ಆಗಲಿ, ಅದಕ್ಕೆ ಅವರು ಸನ್ನಿಧ ಸಿದ್ಧವಾಗಿದ್ದಾರೆ. So it's a matter of time ನಾವು.
ಬಟ್ pakistan ನನಗನ್ಸುತ್ತೆ ಈ ರೀತಿಯ ದುಸ್ಸಾಹಸಕ್ಕೆ ಅವ್ರು ಕೈ ಹಾಕೋದಿಲ್ಲ. ಈಗ ಪೆಟ್ಟು ತಿಂದಾಗಿದೆ ಅವರು.
ಹ್ಞೂ
ಇನ್ ಕೇಸ್ ಪ್ರತಿದಾಳಿಯನ್ನ ನಡೆಸಿದ್ರೆ ನೀವು ಹೇಳ್ತಿರಲ್ಲ pakistan ನ ಭೂಪಟದಿಂದಾನೇ ಮಾಯ ಮಾಡೋದಂತ, ಈ ಸಾರಿ ಪಕ್ಕ ಅದು ಹಾಗೆ ಆಗುತ್ತೆ.
ಹ್ಞೂ ಹ್ಞೂ ಆಗುತ್ತೆ. ಯಾಕಂತ ಹೇಳಿದರೆ ಅವರು ಎಲ್ಲಾದರೂ ಈಗ ಎಲ್ ಒ ಸಿ ಲೆವೆಲಿಂದ ಇಂಟರ್ನ್ಯಾಷನಲ್ ಬಾರ್ಡರ್ ಕೆಳಗೆ ಎಲ್ಲಾದರೂ ಓಪನ್ ಅಪ್ ಮಾಡಿದರೆ ಅದಕ್ಕೆ ಸರಿಯಾಗಿ ಕೊ ಸರಿಯಾಗಿ ಕೊಡ್ತೇವೆ. ನಮ್ಮ ಇರುವ ಶಕ್ತಿಯನ್ನೆಲ್ಲ ಅದನ್ನು ಯೂಸ್ ಮಾಡಿದರೆ ಅವ್ರು ಎಲ್ಲೂ ಇಲ್ದಂಗೆ ಆಗ್ತಾರೆ.
ಇದು ಮುಂದುವರೆದ್ರೆ ಈಗ ಪಿ ಒ ಕೆನ ನಾವು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಟೈಮ್ ಆಯ್ತು.
ನಾನು ಹೇಳ್ತೀನಿ, ಪಿ ಒ ಕೆ ಕ್ಯಾಪ್ಚರ್ ಆಗಬೇಕು.
ಹಾ
ಈ ಸಂದರ್ಭ ಮತ್ತೆ ಇನ್ನೊಂದು ಸರಿ ಸಿಗೋದಿಲ್ಲ.
ಹ್ಮ್
ಈಗ ನಾವು ಯಾವುದಾದ್ರೂ ಒಂದು ಸಾಫ್ಟ್ ಧೋರಣೆ ಈ ಟೈಮಲ್ಲಿ ಮಾತ್ರ ಮಾಡಬಾರ್ದು. ನಾವು ಹೋಗಿ ಅದನ್ನು ಪಿ ಒ ಕೆನ ವಶಪಡಿಸಲೇಬೇಕು. ಪಿ ಒ ಕೆನ ವಶಪಡಿಸಿದ ನಂತರ ನಾವು ಅಲ್ಲಿ ನಮ್ಮ ಮಿಲಿಟರಿ ಬೇಸಸ್ಸನ್ನು ಮಾಡಿ ಅಲ್ಲಿ ಮುಂದಿನ ಮುಂದೆ ಅವರು ಒಂದೇ ಒಂದು ಉಗ್ರವಾದಿಗಳನ್ನ ನಮ್ಮ ಈ ಭಾರತದಲ್ಲಿ ಬಿಟ್ಟು ಅಮಾಯಕರ ಮೇಲೆ ಈ ರೀತಿಯಾಗಿ ಏನಾದರೂ ಉಗ್ರವಾದಿ ಚಟುವಟಿಕೆ ಮಾಡಿದರೆ ಅವ್ರನ್ನ ಬಿಡಬಾರ್ದು. ನಾವು ಒಬ್ಬರ ಒಂದೇ ಒಂದು ಜೀರೋ ಟಾಲರೆನ್ಸ್ ಇರಬೇಕು ನಮ್ಮಲ್ಲಿ.
ಹ್ಮ್
ಟೆರರಿಸಮ್ಗೆ ಜೀರೋ ಟಾಲರೆನ್ಸ್ ಇರಬೇಕು. ಸೊ ಹೀಗೆ ಮಾಡಿದರೆ ಪಿ ಒ ಕೆಯನ್ನು ಕ್ಯಾಪ್ಚರ್ ಮಾಡಲೇಬೇಕು. ಅದು ಹೇಗೆ ಈಗ ಯುದ್ಧ ಯುದ್ಧ ಪ್ರೋಗ್ರೆಸ್ ಆಗುತ್ತೆ ಅದರ ಪ್ರಕಾರ ಅವರು ಆ್ಯಕ್ಷನ್ ಮಾಡ್ತಾರೆ. ಯಾಕೆಂದರೆ ಎನಿಮಿ ರಿಯಾಕ್ಷನ್ಸ್ ಮೇಲೇ ನಮ್ಮ ಆ್ಯಕ್ಷನ್ಸ್ ಇರೋದೀಗ. ನಮ್ಮ ಆ್ಯಕ್ಷನ್ ಮಾಡಿ ಆಗಿದ್ದು ನಾವು ಇಷ್ಟಕ್ಕೆ ಸರಿ.
ಹ್ಮ್
ಒಂದು ವೇಳೆ ಅವರು ಇದಾಯಿತು ಬಂದರೆ ನಾವು ಎಲ್ಲದಕ್ಕೂ ಸಿದ್ಧವಾಗಿರ್ತೇವೆ ಈ ದೇಶ.
ಆಕ್ಷನ್ಗೆ ರಿಯಾಕ್ಷನ್ ಅಂತ ಬಂದ್ರೆ Of course of course ಹ್ಮ್
ಇದರಲ್ಲಿ ಧರ್ಮ ಗಿರ್ಮ ಅವೆಲ್ಲ ಇಲ್ಲ, ಎಲ್ಲ ಒಂದೇ ಧರ್ಮ india.
ಹ್ಮ್
ನಮ್ಮ ಭಾರತ ದೇಶ ಒಟ್ಟಾಗಿರಬೇಕು. ಸೈನಿಕರಿಗೆ ನಾವು ಒಟ್ಟಾಗಿ ನಾವು ಅವರ ಮಾರಲ್ ಮೊರಾಲಿಟಿ ಇಂಪ್ರೂವ್ ಮಾಡಬೇಕು.
ಈಗ ಆಪರೇಷನ್ ಸಿಂಧೂರ ಮೊದಲ ಹೆಜ್ಜೆಯಲ್ಲೇ ಇಷ್ಟೊಂದು ಭಯಂಕರವಂತ ಫಲಿತಾಂಶವನ್ನ pakistan ದವ್ರಿಗೆ ನಾವು ಕೊಟ್ಟಿದ್ದೀವಿ.
ಹೌದು,
ಇನ್ನು ಈಗ Operation Sindoor phase one, phase two, phase three ಈ ರೀತಿ ಎಲ್ಲ ಆಗುತ್ತೆ ಅಂತಂದ್ರೆ ಆ ಹಂತಗಳಿಂದ ಮತ್ತೆ ನಾವೇನ್ ನಿರೀಕ್ಷೆ ಮಾಡ್ಬೋದು?
ಹಂತಗಳಿದ್ದ ಈಗ ನೋಡಿ, ಅದೇ ನಾವು ಒಂದು ವೇಳೆ ಅವ್ರು ಏನಾದ್ರು ಮಾಡಿದರೆ ಅವ್ರು ಇಂಟರ್ಲ್ಯಾಂಡ್ ರಾವಲ್ಪಿಂಡಿ ತನಕ ಹೋಗ್ಬೋದು ನಾವು.
ಹಾ ಹಾ
ಅವ್ರದ್ದು ಟಾರ್ಗೆಟ್ ಇದ್ದ ಡೆಪ್ತ್ ಅದನ್ನು ಅದು ನಮ್ಮ ಇದರಲ್ಲಿ ಇದೆ, ಪ್ಲ್ಯಾನಲ್ಲಿ ಇದೆ. ಪ್ಲ್ಯಾನಲ್ಲಿ ಎಲ್ಲವೂ ಪ್ಲ್ಯಾನ್ ಇರ್ತದೆ.
ಹ್ಮ್
ಇದ್ರದ್ದು ಅವರ ಡಿಪ್ಲಾಯ್ಮೆಂಟ್ಗಳು ಎಲ್ಲೆಲ್ಲಿದೆ, ಅವರ ಗನ್ಸ್ಗಳು ಎಲ್ಲೆಲ್ಲಿದೆ, ಹೇಗೆ ಹೇಗಿದೆ, ಅದು ನಮ್ಮ ಗ್ರೌಂಡ್ ಕಮಾಂಡರ್ಸ್ಗಳು
what about Lahore, Karachi?
ಅದೇ ಅದೇ ಗ್ರೌಂಡ್ ಕಮಾಂಡರ್ಸ್ಗಳು ತೀರ್ಮಾನ ಮಾಡ್ತಾರೆ.
ಹ್ಮ್
ಆಲ್ರೆಡಿ ನಮ್ಮ ಸನ್ಮಾನ್ಯ ಪ ಪ್ರಧಾನಮಂತ್ರಿಯವರು ಪೂರ್ತಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಚೀಫ್ಸ್ಗೆ, ಆರ್ ಚೀಫ್ಸ್ಗೆ.
ಹೌದು
ಸೊ ಬ್ಯಾಟ್ಲ್ ಯಾವ ರೀತಿ ಪ್ರೋಗ್ರೆಸ್ ಆಗುತ್ತೆ ಈಗ ನಾವು ಅವರ ರಿಯಾಕ್ಷನ್ಸ್ ಮೇಲೆ ಇನ್ನು ಮೇಲೆ ಇರ್ತದೆ.
ಸರ್, ಈ ಸಮಯಕ್ಕಾಗಿ, ಈ ಸಂದರ್ಭಕ್ಕಾಗಿ ಇಡೀ ದೇಶ ಕಾಯ್ತಾ ಇತ್ತು. ಭಾರತ ತೆಗೆದುಕೊಂಡಂತ ಈ ಒಂದು ದಿಟ್ಟ ನಿರ್ಧಾರ ಇಡೀ ವಿಶ್ವಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಅಂತೂ ಪಾಸ್ ಆಗಿದೆ ನಮ್ಮ ದೇಶದಿಂದ.
ಹೌದು
ಇದನ್ನ ನೀವು ಒಬ್ಬ ಯೋಧರಾಗಿ ಯಾವ ರೀತಿ ನೋಡ್ತೀರಿ ಅಂತ?
ನೋಡಿ, ಈ ಯಾವುದೇ ಒಂದು ನೆಗೆಟಿವ್ ಆ್ಯಕ್ಟಿವಿಟಿ ಇಂಥ ಹಿಂಸೆ ಹಿಂಸೆ ಕಾರ್ಯ ಉಗ್ರವಾದಿತ್ವಕ್ಕೆ ಇಡೀ ಪ್ರಪಂಚನೇ ಬೆಸ ಬೆಸ್ತ ಹೋಗಿಬಿಟ್ಟಿದೆ.
ಹ್ಮ್
ಇದು ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಎಲ್ಲ ರಾಷ್ಟ್ರಗಳು ನಮ್ಮ ಸಪೋರ್ಟಲ್ಲಿ ಇದೆ.
ಹ್ಮ್
ನಾವು ಅನ್ಯಾಯವಾಗಿ ಏನೂ ಅವರು ತಪ್ಪು ಮಾಡದೆ ನಾವೇನು ಅಟ್ಯಾಕ್ ಮಾಡಲಿಕ್ಕೆ ಹೋಗಿಲ್ಲ. ಮೂವತ್ತು ಮೂವತ್ತೈದು ವರ್ಷಗಳಿಂದ ಇವರು ಮಾಡಿರುವ ಒಂದು ಪಾಪ ಕಾರ್ಯಗಳಿಗೆ ನಾವು ಶಿಕ್ಷೆ ಕೊಡಲೇಬೇಕು. ಆ ಶಿಕ್ಷೆಯನ್ನು ಪ್ರಧಾನಮಂತ್ರಿ ಹೇಳಿದ್ದಾರೆ, ನಾವು ಕಲ್ಪನಾ ಅತೀತವಾಗಿ ಅವ್ರು ನಾವು ಕಲ್ಪನೆ ಕೂಡ ಮಾಡಬಾರ್ದು ಅಂತ ಎಕ್ಸಾಂಪಲ್ ಪನಿಷ್ಮೆಂಟ್ pakistan ಕ್ಕೆ ನಾವು ಕೊಡಬೇಕು ಅಂತ ಹೇಳಿದ್ದಾರೆ. ಅದು ಆ ರೀತಿ ಅಂತ ಆ ರೀತಿ ಒಂದು ಎಕ್ಸಾಂಪಲ್ ಪನಿಷ್ಮೆಂಟು ಇಡೀ ಪ್ರಪಂಚನೇ ನೋಡಬೇಕು ಅವರಿಗೆ.
ಹ್ಮ್
ಇದು ಇವರು ಮಾಡ್ತಾ ಇರೋ ತಪ್ಪು, ಇದಕ್ಕೆ ಭಾರತ ಪ್ರತೀಕಾರವಾಗಿ ಇದೆಲ್ಲ ಮಾಡ್ತಾ ಇದೆ, ಉಗ್ರಗಳನ್ನ ಸದೆ ಬಡಿತಾ ಇದೆ ಅಂತೇಳಿ ಒಂದು ಮೆಸೇಜ್ ಹೋಗಿದೆ, ಅದು ಹೋಗುತ್ತೆ. ಅದು ಇದು ಇದು ಅದರ ಮೇಲೆ ನಾವು ಅವರ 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 ಒಂದು ರಿಯಾಕ್ಷನ್ಸ್ ಮೇಲೆ ನಮ್ಮ ಇನ್ನು ಮುಂದಿನ ಬ್ಯಾಟಲ್ ಪ್ರೋಗ್ರೆಸ್ ಆಗುತ್ತೆ.
Thank you very much Hari sir. ಈಗಲೂ ನಿಮ್ಮ ರಣೋತ್ಸಾಹ ಏನಿದೆ, once a soldier always a soldier ಅನ್ನುವಂಥದ್ದು ನಿಮ್ಮ ಮಾತುಗಳ ಮೂಲಕ ನಾವು ನೋಡ್ತಾ ಇದ್ದೀವಿ. Thank you very much. ಸಾಕಷ್ಟು ವಿಚಾರಗಳ ಬಗ್ಗೆ ನಮ್ಮ ಜೊತೆಗೆ.
ನಮಗೆ ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೇನೆ.
ಪ್ಲೀಸ್ ಪ್ಲೀಸ್ ಸರ್, ಪ್ಲೀಸ್.
ನಮ್ಮ ನಾನು ಸರ್ವಿಸ್ ಮಾಡಿದಾಗ ಕೆಲವಾರು ಆಪರೇಷನ್ಸ್ಗಳು ಅದು ಇದು ಅಗ್ರ ಇದು ಮಾಡಿದೆ.
ಹಾ ಹಾ
ಬಟ್ ನಾನು ರಿಟೈರ್ಡ್ ಆದಮೇಲೆ ಈ ರೀತಿ ಆಗ್ತಾ ಇದೆ ಅಂತ ನಮಗೆ ಬೇಜಾರಾಗ್ತಾ ಇದೆ. ಎಲ್ಲ ಎಕ್ಸ್ ಸರ್ವಿಸ್ಮೆನ್ಸ್ಗಳಿಗೆ ಅಷ್ಟೇ, ನಾವ್ಯಾಕೆ ಮುಂದೆ ಇರಲಿಲ್ಲ, ನಮ್ಗೆ ಯಾಕೆ ಆ ಯೋಗ ಸಿಕ್ಕಿಲ್ಲ ಅಂತೇಳಿ ಪ್ರತಿ ನಾವಿರಬೇಕಾಗಿತ್ತು.
ಹ್ಮ್ ನಾವಿರ್ಬೇಕಾಗಿತ್ತು ಅಂತ ಅನಿಸ್ತಾ ಇದೆ. ಹಾ,
ಪ್ರತಿಯೊಬ್ಬ ಸೈನಿಕ, ಮಾಜಿ ಸೈನಿಕನಿಗೆ ಹಗಲು ರಾತ್ರಿ ತಮ್ಮ ದೇಶವನ್ನು ಕಾಪಾಡಲಿಕ್ಕೆ ಅವನು ತರಬೇತಿ ಆಗಿದ್ದಾನೆ.
ಸೂಪರ್.
ಆ ಆ ಜೀವನ ಜೀವಮಾನ ಕಾಲದಲ್ಲಿ ಇದೊಂದು ಇತಿಹಾಸ. ಈ ಕಡೆಯಿಂದ ರಾಜಸ್ಥಾನ್ ಕಡೆಯಿಂದ ಎಲ್ಲೇ ಅವರು ಓಪನ್ ಅಪ್ ಮಾಡಿದರೆ ಅದಕ್ಕೆ ಮಾತ್ರ ನಮ್ಮ ಸೇನೆ ರೆಡಿ ಇದೆ.
ಅವರ ದೆ- ನಾನು ಮುಂಚೆ ಹೇಳಿದ ಹಾಗೆ ಆವಾಗಿಂದ ಹೇಳ್ತಾ ಇದ್ದೀನಿ ತುಂಬ ದಿವಸದಿಂದ, ಆ ಭೂಪಟದಲ್ಲೇ ಅವರು ಕಾಣಬಾರ್ದು, ಆ ರೀತಿ ನಾವು ಮಾಡಿಡ್ತೇವೆ.
ಹೌದು,
ನಮ್ಮ ಸೇನೆ ಇಲ್ಲಿವರೆಗೆ, in any case politeness is not a weakness.
Correct.
ನಾವು ಸಂಭವಿತರಾಗಿ ಏನು ಇಲ್ಲ ಏನು ಅಂತೇಳಿ ಆವಾಗಲೇ ಮಾಡಬೇಕಾಗಿತ್ತು. ಈಗ ಇಸ್ರೇಲ್ ಇಸ್ರೇಲ್ನವರು ಆ ಯಂಗ್ಸ್ಟರ್ಸ್ಗಳು ಸಾವಿರದ ಐನೂರು ಜನ ಕೊಂದರು ಹಮಾಸ್ನವರು.
ಹ್ಮ್
ಹಮಾಸ್ನವರು ಕೊಂದಾಗ ನೋಡಿ, ಅಲ್ಲಿ ಆವಾಗ ಶುರು ಮಾಡಿದ್ದು ಈಗ ಎರಡು ವರ್ಷ ಆಗ್ತಾ ಬಂತು. ಲಗಾತಾರ್ ಕಂಟಿನ್ಯೂಸ್ ಫೈ ಮಾಡ್ತಾ ಇದ್ದಾರೆ ಅಟ್ಯಾಕ್. ಆ ಚಿಕ್ಕ ರಾಷ್ಟ್ರ ಹಮಾಸ್ನವರು ತ- ತಲೆ ತಲೆ ಬುಡ ಇಲ್ದಂಗೆ ಮಾಡ್ತಾ ಇದ್ದಾರೆ.
ಹ್ಮ್
ಇದು ಈ ಬ- ಪಾಕಿಸ್ತಾನದ್ದು ವಾರ್ ಮಿಷನರಿ ಏನಿದೆ, ಯಾರಿಗೆ ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡ್ತಾ ಇದೆ, ಅವ ಆ ಮಿಷನರಿ ವಾರ್ ಮಿಷನರಿಯನ್ನು ನಾವು ಕಂಪ್ಲೀಟ್ ಧ್ವಂಸ ಮಾಡಬೇಕು. ಇದು ಇಲ್ಲಿಗೆ ನಿಲ್ಲುವ ಹಾಗಿಲ್ಲ, ಇದು ನಡೀತದೆ. ಅವರು ನಾವು we can expect some reactions, retaliation from Pakistani forces.
So ನಮ್ಮ ಭಾರತ ಈಗ ಯಾವ ರೀತಿ ಸನ್ನದ್ಧವಾಗಿದೆ ಅವರ ಪ್ರತಿದಾಳಿಯನ್ನು ಎದುರಿಸೋದಕ್ಕೆ ಅಂತ?
ನಾವು ನಾವು ಬಿಲ್ಟಪ್ ಆಲ್ರೆಡಿ ಆಗಿ ಆಗಿದೆಯಲ್ಲ. ಸೊ ಏರ್ಕ್ರಾಫ್ಟ್ಸ್ಗಳು ಅವರವರ ಜಾಗದಲ್ಲಿ ಆ, ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿ ಇದ್ದಾರೆ.
ಪೊಸಿಷನ್ ಅಲ್ಲಿವೆ. ಹ್ಮ್
ಇನ್ಫೆಂಟ್ರಿ, ಲ್ಯಾಂಡ್ ಆರ್ಮಿ, ನಮ್ಮ ಆರ್ಮಿಯವರೆಲ್ಲ ಸರಿ ಇದ್ದಾರೆ. ಪೂರಾ ನಮ್ಮ ಈ India is A ಪರ್ಯಾಯ ದ್ವೀಪ ಇದು. ಈ ಕಡೆ ಆ ಕಡೆ ಸಮುದ್ರ ಇದೆ, ಮೂರು ಕಡೆನೂ. ಅಲ್ಲಿ ನಮ್ಮ ಹಡಗುಗಳು, ವಾರ್ಶಿಪ್ಸ್ಗಳು ಅದನ್ನು ಕಾಯ್ತಾ ಇದೆ. ಏನಾದರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಪಾಕಿಸ್ತಾನದ ಯಾವುದೇ ನೆವಿ ಅಟ್ಯಾಕ್ ಆಗಲಿ, ಸಮುದ್ರದಿಂದ ಬರುವ ಅಟ್ಯಾಕ್ ಆಗಲಿ, ಅದಕ್ಕೆ ಅವರು ಸನ್ನಿಧ ಸಿದ್ಧವಾಗಿದ್ದಾರೆ. So it's a matter of time ನಾವು.
ಬಟ್ pakistan ನನಗನ್ಸುತ್ತೆ ಈ ರೀತಿಯ ದುಸ್ಸಾಹಸಕ್ಕೆ ಅವ್ರು ಕೈ ಹಾಕೋದಿಲ್ಲ. ಈಗ ಪೆಟ್ಟು ತಿಂದಾಗಿದೆ ಅವರು.
ಹ್ಞೂ
ಇನ್ ಕೇಸ್ ಪ್ರತಿದಾಳಿಯನ್ನ ನಡೆಸಿದ್ರೆ ನೀವು ಹೇಳ್ತಿರಲ್ಲ pakistan.
ಹ್ಞೂ.